ಐಶ್ವರ್ಯ ಲಕ್ಷ್ಮಿ ಗಲಗಲಿ ಅಂತ, age twenty four years old. ಅವರು ಹೋದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಇಲ್ಲಿ ಬೆಲ್ಗಾಮ್ಗೆ ಅವರು ಬಂದಿದ್ದಾರೆ. ಅವರು already M B A pass ಆಗಿದ್ದಾರೆ ಮತ್ತು ಇಂಟರ್ನ್ಶಿಪ್ ಸಲುವಾಗಿ ಇಲ್ಲಿ ಬಂದು ಮತ್ತು ಒಂದು ಕಂಪನಿದಲ್ಲಿ ಅವರು ಇಂಟರ್ನ್ಶಿಪ್ ಕೆಲಸ ಮಾಡ್ತಾ ಇದ್ದಾರೆ. ನಿನ್ನೆ ಸುಮಾರು ಸಿಕ್ಸ್ ಟು ಸಿಕ್ಸ್ ಥರ್ಟಿ ಅವರು ಹಾಸ್ಟೆಲ್ಗೆ ಅವರು ವಾಪಸ್ ಬಂದಿದ್ದಾರೆ. ಫಸ್ಟ್ ಹಾಸ್ಟೆಲ್ ಬಂದಮೇಲೆ ಅವ್ರ ಫ್ರೆಂಡ್ಸ್ ಜೊತೆಗೆ ಸ್ವಲ್ಪ ಮಾತಾಡಿದರೆ, ಆಮೇಲೆ ಮತ್ತೆ ಮೇಲ್ಗಡೆ ಹೋಗಿ ಮತ್ತೆ ಅವರ ರೂಮ್ಗೆ ಹೋಗಿದ್ದಾರೆ. ಅದರ ನಂತರ ಮತ್ತೆ ಒಬ್ಬರು ಹುಡುಗ ಅವರು ಹಾಸ್ಟೆಲ್ಗೆ ಅವರು ಪಿ ಜಿಗೆ ಅವರು ಬಂದಿದ್ರೆ, ಮತ್ತೆ ಅವರು ಹೇಳಿದರೆ ನಾನು ಕಾಲ್ ಪಿಕಪ್ ಮಾಡಿಲ್ಲ, ಅದಕ್ಕೆ ಅವರು ಬಂದಿದ್ರೆ. ಸೊ they gone above ಮತ್ತೆ ಅದು ರೂಮ್ ಬ್ರೇಕ್ ಓಪನ್ ಮಾಡಿ ಮತ್ತೆ ಈ ಥರ ಅವರು ನೋಡಿದರೆ that this girl has committed suicide. So ಅದಕ್ಕೆ ಈಗ ಅದು U D R complaint register ಆಗಿದೆ. ಮತ್ತು ಈಗ ನಾವು ಪೋಸ್ಟ್ ಮಾರ್ಟಮ್ ಕೂಡ ನಾವು ಮುಗಿಸಿದ್ವಿ. ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಈಗ ನಾವು ವೇಟ್ ಮಾಡ್ತಾ ಇದ್ವಿ.
ಸರ್, ಏನು ಹುಡುಗ ಯಾರು?
ಅದು ಹುಡುಗ ಯಾರು ಅಂತ ಏನು ಐಡೆಂಟಿಫೈ ಆಗಿಲ್ಲ. ಅದು ಬರೀ ಸಿ ಸಿ ಟಿ ಫುಟೇಜಲ್ಲಿ ಅದು ನಮಗೆ ಮಾಹಿತಿ ಬಂದಿದೆ. ಮತ್ತು ಅವ್ರ ಫ್ರೆಂಡ್ಸ್ ಯಾರು ಅಂದರೆ ಸತ್ತವರು ಫ್ರೆಂಡ್ಸ್ ನಮಗೆ ಮಾಹಿತಿ ಕೊಟ್ಟಿದ್ರೆ, ಯಾರು ಅವರು ಅಂತ ಏನು ಐಡೆಂಟಿಫೈ ಮಾಡಿ
ಅದು ಹುಡುಗ ಹೋಗೋಕ್ಕಿಂತ ಮೊದಲೇ ಡೆತ್ ಆಗಿತ್ತ?
ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲೆ ಅದು ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಅದು ಟೈಮಿಂಗ್ ಸಬ್ಜೆಕ್ಟ್, ಅದು ಎಕ್ಸಾಕ್ಟ್ ಆಗಿ ಯಾವಾಗ ಆಗಿದೆ ಅದು ನಮಗೆ ಗೊತ್ತಿಲ್ಲ. ಅಂದರೆ ಸದ್ಯಕ್ಕೆ ನಮ್ಮ ಪ್ರಿಲಿಮಿನರಿ ರಿಪೋರ್ಟ್ ಪ್ರಕಾರ it happen around some seven thirty ನಂತರ.
Friends and lovers.
ಅದು ಹುಡುಗ ಸಿಕ್ಕ ಮೇಲೆ ನಮಗೆ ಗೊತ್ತಾಗುತ್ತೆ ಯಾರು ಅವರು. ಸದ್ಯಕ್ಕೆ ನಮಗೆ ಗೊತ್ತಿಲ್ಲ, ಯಾಕಂದರೆ ಅವ್ರ ಜೊತೆಗೆ ಏನೂ ಮಾತಾಡಿದ್ದಿಲ್ಲ. ಫ್ಯಾಮಿಲಿ ಏನೂ ಹೇಳಿಲ್ಲ. ಅವರು ಒಂದು ಯು ಡಿ ಆರ್ ಕಂಪ್ಲೇಂಟ್ ಅವರು ಕೊಟ್ಟಿದ್ದಾರೆ ಮತ್ತು ಆಲ್ರೆಡಿ ಬಾಡಿ ಕೂಡ ಅವರು ಅವ್ರಿಗೆ ನಾವು ವಾಪಸ್ ಕೊಟ್ಟಿದ್ದೀವಿ.
ಡೆತ್ ಅಲ್ಲಿ ಏನಾದ್ರು ಡೌಟ್ಸ್, ಸೂಸೈಡ್ ಅಥವಾ?
ಅದು ನಮಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಮೇಲೆ ಅದು ಗೊತ್ತಾಗುತ್ತೆ. ಯಾಕಂದರೆ ಪೋಸ್ಟ್ ರಿಪೋರ್ಟ್ದಲ್ಲಿ ಅದು ಎಲ್ಲ ಕ್ಲಿಯರ್ ಆಗಿ ಬರುತ್ತೆ, ಅದು ಸೂಸೈಡ್ ಇದೆಯಾ ಅಥವಾ ಏನಿದೆ. ಆದರೆ ಸದ್ಯಕ್ಕೆ ಅವರ ತಾಯಿ ಕಡೆಯಿಂದ ಒಂದು ಯು ಡಿ ಆರ್ ಕೇಸ್ ಅವರು ನಮಗೆ ಕೊಟ್ಟಿದ್ದಾರೆ. ಅವ್ರ ಹೇಳ ಪ್ರಕಾರ ಯಾವ ಯಾವುದು ಸಂಶಯ ಇಲ್ಲ ಅಂತ ಹೇಳಿದರೆ, ಆದ್ರೂ ನಾವು ಒಂದು ಕೇಸ್ ನಾವು ಮಾಡಿದ್ವಿ.
Sir, ಬಾಗಲ್ ಒಳಗಿನ ಲಾಕ್ ಇತ್ತ ಸರ್?
ಎರಡು
ಹ್ಮ್
ಬಾಗಲ್ ಒಳಗಿನ ಲಾಕ್ ಇತ್ತ?
ಅದು ಒಳಗಡೆಯಿಂದ ಲಾಕ್ ಮಾಡಿದರೆ, ಒಳಗಡೆಯಿಂದ
ಹೊರಗಡೆ ಇಲ್ಲ.
ಹುಡುಗನ ಮುರಿದು ಒಳಗೆ,
ಒಳಗಡೆಯಿಂದ ಒಳಗಡೆಯಿಂದ ಲಾಕ್ ಮಾಡಿದ್ದಾರೆ.
ಅಲ್ಲ, ಬಾಗಿಲು ಒಡೆದು ಒಳಗೆ ಹೋಗಿದ್ದಾರೆ.
ಹೌದು ಹಾಗೆ.
ಎ- ಎರಡು ಮೊಬೈಲ್ ಇದ್ವು, ಒಂದು ಮೊಬೈಲ್ ಹುಡುಗ ತಗೊಂಡು ಹೋಗಿದ್ದಾರೆ.
ಅದು ನಾವು ಎಲ್ಲಿ ಇದು ಎಲ್ಲ ಡೀಟೇಲ್ಸ್ ಸ್ವಲ್ಪ ಕರೆಕ್ಟಾಗಿ ಚೆಕ್ ಮಾಡಬೇಕು. ಅಂದರೆ ನಮಗೆ ಇವರು ಹಾಗೆ ಸುದ್ದಿ ಇದೆ, but we have to find a boy first. ಮತ್ತು ಇದೆಲ್ಲ ಎಫ್ ಎಸ್ ಎಲ್ ಕೂಡ ನಾವು ಕಳಿಸ್ಬೇಕು. ಇದೆಲ್ಲ ಡೀಟೇಲ್ಸ್ ಬರುತ್ತೆ. ಡೀಟೇಲ್ಸ್ ಬಂದಮೇಲೆ ನೋಡೋಣ.
ಸರ್, ಗರ್ಲ್ಸ್ ಪಿ ಜಿ ಅಂದ್ರೆ ಹುಡುಗ ಏಕಾಏಕಿ ಹೋಗಿ ಸೆಕ್ಯೂರಿಟಿ ಯಾರು ಇರ್ದಿಲ್ಲ?
ಆ್ಯಕ್ಚುಲಿ ಅದು ಗರ್ಲ್ಸ್ ಹಾಸ್ಟೆಲ್ ಇದೆ. ಆ ಹುಡುಗ ಮತ್ತು ಆ ಹಾಸ್ಟೆಲ್ ಹೋಗಿದ್ದಾರೆ. He has made a entry. ಆವಾಗ ಆ ಹುಡುಗಿನ ಫ್ರೆಂಡ್ಸ್ ಅವ್ರಿಗೆ ಕೇಳಿದ್ರೆ, ನೀವು ಯಾಕೆ ಇಲ್ಲಿ ಬಂದಿದ್ರಿ, ಇದು ಗರ್ಲ್ಸ್ ಹಾಸ್ಟೆಲ್ ಇದೆ, ಯಾಕೆ ಬಂದಿದ್ರಿ ಅಂತ ಕೇಳಿದ್ರೆ. ಆವಾಗ ಅವರು ಹೇಳಿದ್ರೆ, ಎಲ್ಲ ನನ್ನ ಫೋನ್ ಅವರು ಪಿಕಪ್ ಮಾಡ್ತಾ ಇಲ್ಲ, ಅದಕ್ಕೆ ನಾನು ಬಂದಿದ್ದೇನೆ.
ಸರ್, ಪಿ ಜಿಗೆ ಬಂದು ಎಷ್ಟು ತಿಂಗಳಾಯ್ತು?
ಪಿ ಜಿ ಯಾರು ಡಿಸೆಂಬರ್ ತಿಂಗಳಲ್ಲಿ ಯಾರು ಇಲ್ಲಿ ಬಂದಿದ್ದಾರೆ.
ಎಲ್ಲಿ ಅವ್ರು ಸರ್?
ಇದು ಎಸ್ ಸಾಯಿ ಯಾವುದು ಸಾಯಿ ಕೊಪ್ಪ ಪಿ ಜಿ ಅಂತ.
ಅಲ್ಲ, ಆ, ಹುಡುಗಿ ಊರು ಸರ್?
ಸಾಯಿ ಕೃಪಾ.
ಹುಡುಗಿ ಊರು ಬಿಜಾಪುರ್ ಇದೆ.
ಈ ಇವನ್ ಹಿಡಿಯಕ್ಕೆ ಏನಾದ್ರು ಟೀಮ್ ಮಾಡಿದ್ರು?
ಟೀಮ್ ಮಾಡಿದ್ವಿ.